ಆತ್ಮೀಯ ದೈವಕ್ಕ
ದೈವಕ್ಕ
ಮುಗಳಾಳ ಸಂಘದ ವತಿಯಿಂದ ಮಾತೊಂದು ಹ್ಯಾಂಗ ಹೇಳಬೇಕಪ್ಪ ಅಂದ್ರ,
ಹೆಂಗ್ ಹೇಳ್ಬೇಕ್ರಿಪ್ಪ ಮಾತ?
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರ ಮಮಕಾರ.
ಹೌದಾ?
ಅಪ್ಪನಕ್ಕರ ಅಧಿಕಾರ, ಅಮ್ಮನಕ್ಕರ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೆಂಡತಿ ನಕ್ಕರೆ ಗೊಡ್ಡಗಾರ ಹುಡುಗಾರೇನ್ರಿ?
ಏ ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದಾ?
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂಘದ ಭಕ್ತಿಯ ನಮಸ್ಕಾರ ಅಂತ ಹೇಳ್ತಾ ಮಾತು ಒಂದು ಹ್ಯಾಂಗ ಬರ್ತದ?
ಹೇಳುತ್ತಾ ಹೆಂಗ್ ಬರ್ತದ್ರಿಪ್ಪ ಮಾತ?
ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಚೇಳು ನಾಯ ಸುಣ್ಣದ ಮರಿಯಾಗಬಲ್ಲದೆ.
ಹೌದಾ? ಹಾ ಹಾ.
ಅರಿವು ಆಚಾರ ಸಮ್ಯ ಜ್ಞಾನವನ್ನು ಅರಿಯದ ಗಾವಿಲರ ಮುಖವನ್ನು ನೋಡಲಾಗದು ಅಮುಗೇಶ್ವರ ಅಮುಗೇಶ್ವರ ಅಂತೇಳಿ ಮಾತು ಹೇಳಿರು.
ಯಾಕೆ ಹೇಳ್ರಿಪ್ಪ ಇದೇ ಮಾತ?
ಕಾಗೆ ಜೋಡಿ ಕೋಗಿಲೆ ಜೋಡಿ ಕಾಗೆ ಹೋಲಿಸಿರ ನಡೀತದನ?
ಹೊಟ್ಟೆ ಹೋಲಲ್ರಿಪ್ಪ ಅದಕ್ಕ.
ಹೋಲೋದಿಲ್ಲ.
ಹೌದ್.
ಆ ಆನೆ ಜೋಡಿ ಆಡಿನ ಮರಿ ತಂದು ನಿಲ್ಲಿಸಿದ್ರೆ ಹೋಲ್ತದನ?
ಆನೆ ಆನೆ ಆಡ ಆಡೆ.
ಆಡ ಆಡೆ.
ಹೌದಾ?
ಹಂಗ ವ್ಯವಹಾರ ಆಗ್ಲಕತ್ತದ.
ಹಾ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಎಲ್ಲ.
ಈಗಾಗಲೇ ಸರ್ಜೋಡಿ ಕಲಾವಂತರ ಆಚೆ ಕಡೆ ತಂಗಿ ಬಳಗದವರು ಹೇಳಿದ್ರೆ ಹುಡುಕ್ಯಾಡ್ಕೋತ ಮೂರು ವರ್ಷ ಅಲ್ಲ ಮೂರು ತಿಂಗಳು ಎಲ್ಲಿ ಕೂತಿದ್ರೆ ಬಾಯಿ?
ಹಾ ಹಾ. ಹೌದಾ?
ತಂಗಿ ನಮ್ಮ ತಂಗಿ ಆರಾಮದಳ ತಿಳ್ಕೊಂಡು ಫೋನ್ ಹಚ್ಚಬೇಕಾದ್ರೆ ನಿನ್ನ ಫೋನ್ ಸರ್ತ ಸ್ವಿಚ್ ಆಫ್ ಅದ.
ಹಾ.
ಹೌದಿಲ್ಲ?
ಹೌ-
ಫೋನ್ ಸರ್ತ ಸ್ವಿಚ್ ಆಫ್ ಅದ, ಹುಡುಕ್ಯಾಡ್ರೆ ಸಿಕ್ಕಿಲ್ಲ. ಇವತ್ತು ಸ್ಟೇಜ್ನ್ಯಾಗ ಬಂದು ಸಿಕ್ಕಿದಿ.
ಹೌದಾ?
ತಂಗಿ ಆರಾಮದಾಳ ಎಲ್ಲೋ ಕೇಳ್ಬೇಕಂದ್ರೆ ಮೊದಲೇ ಜಗಳಕ್ಕೆ ಬಂದಾಳ.
ಹಾ ಹಾ ಹಾ.
ಹೌದಿಲ್ಲ?
ಹೌದ್.
ಹಾ, ಇರ್ಲಿ, ಯಾಕ ಜಗಳ ಆಗ್ಬೇಕಾಗಿಲ್ಲ,
ಹೌದಾ? ಎಂತದಾಗ್ಬೇಕ್ರಿಪ್ಪ ಜಗಳ?
ಜ್ಞಾನದ ಜಗಳ ಆಗ್ಬೇಕಂತೇಳಿ ಈಗಾಗಲೇ ಕಮಿಟಿ ಅವ್ರು ಹೇಳ್ಯಾರ.
ಹೌದ್.
ಹೆಚ್ಚಿಗೆ ಮಾತನಾಡ್ಲಾರ್ದನೆ ಈಗಾಗಲೇ ಎರಡೂ ಮ್ಯಾಲ್ಗಳು ಕೂಡಿಸಿ ಕಮಿಟಿ ಅವರು ಏನ್ ಹೇಳಿದ್ರಪ್ಪ ಅಂದ್ರೆ ನಿರ್ಣಯ ಕೊಟ್ಟಾರ.
ಆಹಾ. ಹೌದ್. ಕೊಟ್ಟಾರ್ರಿಪ್ಪ.
ಪ್ರಶ್ನೆ ಹೇಳ್ರಿ, ಸಂಧಿ ಸಂಧಿಗೆ ನೀವೊಂದು ಘರ್ಷಣೆ ಮಾಡ್ರಿ, ಅವರನ್ನ ನಿಮಗ ಮಾಡ್ತಾರ.
ಹೌದ್. ಹೌದ್. ಹೌದಾ?
ಆ ಒಂದನೇ ಸಂಧಿ ಹೇಳ್ರ ಬರ್ತೈತಿ ಅಂದ್ರೆ ಬರ್ತೈತಿ, ಇಲ್ಲಂದ್ರೆ ಇಲ್ಲತ್ತಿ ಹೇಳ್ಬೇಕಂತ ಹೇಳ್ಯಾರ.
ಹೌದಾ?
ಇವತ್ತಿನ ವ್ಯವಹಾರ ಎಲ್ಲಾ ಗೊಳ್ಳ ಕೊಟ್ಟು ಹೋಗುವಂತ ವ್ಯವಹಾರ ಆಗ್ಯದ.
ಹಾ ಹಾ.
ಹೌದಿಲ್ಲ?
ಹೌದ್.
ಹೆಚ್ಚಿಗೆ ಮಾತನಾಡಲಾರ್ದನೆ ಹಾಲು ಮತ್ತೆ ಹೆಂಗ ಹುಟ್ಟುಕೊಂಡೈತಿ ಅನ್ನುವಂಥದ ಸ್ವಚ್ಛ ಮನಸ್ಸಿನಿಂದ ಬಿಚ್ಚಿ ಹೇಳ್ರಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹಾ ಹಾ. ಹಾ. ಹೌದ್.
ಅದಕ್ಕಾಗಿ ಪಾರ್ವತಿ ಪರಮಾತ್ಮ ಸಂಚಾರ ಮಾಡುತ್ತಾ ಮಾಡುತ್ತಾ ಜಾಗ್ರತ ಪೂರ್ವ ಪಟ್ಟಣಕ್ಕೆ ಬಂದಂತ ಸಂದರ್ಭದಲ್ಲಿ ಪಾರ್ವತ ದೇವಿಯ ತೊಡೆ ಮೇಲೆ ಪರಮಾತ್ಮ ಮಲ್ಕೊಂಡಂತ ಸಂದರ್ಭದಾಗ ಪಾರ್ವತ ದೇವಿಗೆ ಮಕ್ಕಳ ಮೋಹ ಆಯ್ತು.
ಸಂದರ್ಭದಾಗ ಹೌದಾ?
ಕೈಲಾಸದೋಗದ ಷಣ್ಮುಖ ಗಣಪತಿ ಮೋಹ ಆಯ್ತು, ನೆನಪಿಗೆ ಬಂತು.
ಹೌದಾ?
ಮೋಹ ಹೆಚ್ಚಾಗಿ ಮಲಿ ಹಾಲ ದೊರಣಿಗೆ ಬಿದ್ದು ಆ ಮಲಿ ಹಾಲವನ್ನ ವ್ಯರ್ಥ ಮಾಡಬಾರದು ತಿಳ್ಕೊಂಡು ಪಾರ್ವತ ದೇವಿ ಏನ್ ಮಾಡ್ಲು?
ಹಾ ಹಾ. ಏನ್ ಮಾಡ್ಯಾರ್ರಿಪ್ಪ?
ತನ್ನ ಬಲಕಿನ ಮಲಿ ಹಾಲ ಮತ್ತು ಮಣ್ಣನ್ನ ಕಲಿಸಿ ಒಂದು ಗಂಡ ಗೊಂಬೆಯನ್ನ, ಎಡಕಿನ ಮಲಿ ಹಾಲ ಮತ್ತು ಮಣ್ಣನ್ನ ಕಲಿಸಿ ಒಂದು ಹೆಣ್ಣು ಗೊಂಬೆಯನ್ನ, ಎರಡು ಗೊಂಬೆಗಳನ್ನ ಮಾಡಿ ಪರಮಾತ್ಮನ ಮುಂದೆ ತಂದಿಟ್ಟು ಕೈ ಜೋಡಿಸಿ ಕೇಳ್ತಾಳ ಪಾರ್ವತ ದೇವಿ.
ಹಾ ಹಾ. ಹೌದ್. ಏನಂತ್ರಿಪ್ಪ?
ಪರಮಾತ್ಮ, ಇವರಿಂದ ಮರತ ಮಂಡಲದಲ್ಲಿ ಮಾನವ ಕುಲ ಉದ್ಧಾರ ಆಗ್ಬೇಕಾದ್ರೆ ಹಾಲು ಮತ್ತು ಧರ್ಮ ಬೆಳಿಬೇಕಾಗ್ಯದ.
ಹಾ. ಹೌದಾ?
ಇವರಿಗೆ ಜೀವಕಾಳಿ ತುಂಬ್ರಿ ತಿಳ್ಕೊಂಡು ಪಾರ್ವತ ದೇವಿ ಪರಮಾತ್ಮಗ ಕೇಳಿದ್ರು.
ಹಾ ಹಾ.
ಅವಾಗ ಪರಮಾತ್ಮ ಎರಡೂ ಗೊಂಬೆಗಳಿಗೆ ಜೀವಕಾಳಿ ತುಂಬಿದ. ಮುಂದೆ ಮುದ್ದಾಯಿ ಮುದುಗೊಂಡ ಅಂತೇಳಿ ಹೆಸರು ನಾಮಕರಣ ಮಾಡಿರು.
ಹೌದ್.
ಮುದ್ದಾಯಿ ಮುದುಗೊಂಡ ಹೆಸರು ನಾಮಕರಣ ಬೆಡಗ ಬದಲಿ ಮಾಡಿ ಮುಂದೆ ಮುದ್ದಾಯಿ ಮುದುಗೊಂಡ ಲಗ್ನ ಮಾಡಿರು.
ಹಾ ಹಾ. ಹೌದಾ?
ಮುದ್ದಾಯಿ ಮುದುಗೊಂಡ ಆದಿಗೊಂಡ ಮಗ ಹುಟ್ಟಿದ. ಆದಿಗೊಂಡಗ ಆರು ಮಂದಿ ಮಕ್ಕಳ.
ಯಾರ್ಯಾರಿಪ್ಪ ಇವರು?
ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ನಾರಗೊಂಡ, ಶಿವಗೊಂಡ, ಕಡೆವಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಹೌದಾ? ಉಂಡಾಡು ಪದಮಗೊಂಡ.
ಆ ಉಂಡಾಡು ಪದಮಗೊಂಡ ಉಂಡುಡ್ಕೋತ ಊರಾಗ ತಿರುಗಾಡ್ತಿದ್ದತ್ತ, ಅದಕ್ಕೂ ಉಂಡಾಡು ಪದಮಗೊಂಡ ಅಂದ್ರತ್ತ.
ಹೌದಾ?
ಹೌದಿಲ್ಲ?
ಹೌದ್.
ಆ ಉಡ್ಲಾಡು ಪದಮಗೊಂಡ ಕಡೆ ಹುಟ್ಟ ಹುಟ್ಟಿ ಬಂದ.
ಹಾ.
ಪದಮಗೊಂಡಗ ಇಬ್ರು ಹೆಂಡ್ರ.
ಯಾರ್ಯಾರಿಪ್ಪ?
ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿಗೆ ಅಣ್ಣತಮ್ಮರ ಜೋಡಿ ಒಬ್ಬಕ್ಕಿನ ಲಗ್ನ ಮಾಡ್ರು.
ಹಾ.
ಆರೇಳದಾಗ ಕುರಿ ಕಾಯುವ ಸಂದರ್ಭ ಇಲ್ಲೊಂದು ಮಾತು ಸ್ವಲ್ಪ ಕತಿ ಹೇಳಿಬಿಡುನು ತಮ್ಮ.
ಹೌದ್.
ಹಾಲು ಮತ್ತದ ಇತಿಹಾಸ ಗೊತ್ತಾಗಬೇಕಾಗ್ಯದ.
ಹಾ ಹಾ.
ಉಂಡಾಡು ಪದಮಗೊಂಡ ಏನ್ ಮಾಡ್ತಿದ್ದ?
ಏನ್ರಿಪ್ಪ?
ಉಂಡಾಡು ಕೂತ ಊರಾಗ ತಿರುಗಾಡ್ತಿದ್ದ. ಐದು ಮಂದಿ ಅಣ್ಣತಮ್ಮರು ಬಂದು ತಂದಿ ಜೋಡಿ ಜಗಳ ಮಾಡಿರ್ತ.
ಏನಂತ್ರಿಪ್ಪ ಜಗಳ ಮಾಡಿದ್ರು?
ಯಪ್ಪ, ಸಣ್ಣ ಪದಮಗೊಂಡ ಉಂಡಾಡು ಕೂತ ಊರಾಗ ತಿರುಗಾಡ್ಲಿಕ್ಕತ್ತಾನ.
ಹಾ. ಹೌದಾ?
ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಒಂದಿನರ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಿಸು ತಿಳ್ಕೊಂಡು ಐದು ಮಂದಿ ಅಣ್ಣ ತಮ್ಮರು ಬಂದು ತಂದಿ ಜೋಡಿ ಜಗಳ ಮಾಡಿರು.
ಹಾ. ಹೌದಾ?
ಆವಾಗ ತಂದೆ ಆದಿಗೊಂಡ ಮಗ ಪದಮಗೊಂಡಗ ಕರೆದ ಮಾತು ಹೇಳ್ತಾನ.
ಏನಂತ ಹೇಳ್ತಾನ?
ಎಲ್ಲ ಪದಮಗೊಂಡ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ನಿಮ್ಮ ಅಣ್ಣತಮ್ಮರು ಬಂದು ನನ್ನ ಜೋಡಿ ಜಗಳ ಮಾಡ್ಲಿಕ್ಕತ್ಯಾರ.
ಹಾ ಹಾ. ಹೌದಾ?
ಒಂದಿನರ ಹೊಲದಾಗ ಮೈ ಮುರಿದು ದುಡಿಯೋಗು ತಿಳ್ಕೊಂಡು ತಂದೆ ಆದಿಗೊಂಡ ಕರೆದ ಮಗನಿಗೆ ಹೇಳ್ತಾನ.
ಹಾ ಹಾ.
ಮಗ ಪದಮಗೊಂಡ ಒಂದು ದಿನ ಹೊಲಕ್ ಹೋಗಿದ್ದಿಲ್ಲ, ಬಿಸಿಲು ಮಾರಿ ನೋಡಿದ್ದಿಲ್ಲ.
ನೋಡಿದ್ದಿಲ್ಲ.
ಅವತ್ತ ಹೊಲಕ್ ಹೋಗ್ತಾನ, ಕೈಯಾಗ ಕೊಟ್ಲಿ ಹಿಡ್ಕೊಂಡು ಗಿಡಗಂಟಿ ಕಡ್ಲಿಕ್ಕತ್ತಿರ್ತಾನ ಒಡ್ಡದಾಗ.
ಹೌದಾ?
ಗಿಡ ಕಡಿಯುವಂತ ಸಂದರ್ಭದ ಕೈಯ ಗುಳ್ಳಿ ಬತ್ತು, ರಕ್ತ ಬತ್ತು, ಕಣ್ಣಿಗೆ ನೀರು ಬರ್ಲಿಕ್ಕತ್ತು.
ಹಾ.
ಪದಮಗೊಂಡಾಗ ಕೆಲಸ ನೀಗ್ಲಿಲ್ಲ.
ತ್ರಾಸಾಗಕೈತು.
ಯಪ್ಪ, ಈ ಕೆಲಸ ನನಗ ನೀಗೋದಿಲ್ಲ, ತ್ರಾಸ ಆಗ್ಲಿಕ್ಕತ್ತ. ಹಳ್ಳಿ ಮನೆಗೆ ಬಂದು ತಂದೆಗೆ ಹೇಳ್ತಾನ.
ಹಾ ಹಾ.
ತಂದೆ ಆದಿಗೊಂಡ ಮಗ ಪದಮಗೊಂಡಾಗ ಮತ್ತೆ ಹೇಳ್ದ, ಮಗನೇ, ಈ ಕೆಲಸ ನಿಮಗ ನೆಗಲಿಲ್ಲಪ್ಪ ಅಂದ್ರ ಮಾನ್ಯದ ಹೊಲದಾಗ ನೇಗಲ ಹುಡ್ಕೊಂಡು ನೇಗಲಾರ ಹುಡೋಗೋ ಮಗನೇ ಅಂದವ.
ಏನಂತ್ರಿಪ್ಪ? ಹೌದಾ?
ಅವಾಗ ಪದಮಗೊಂಡ ಮಗ ಪದಮಗೊಂಡ ನೇಗಲ ಮಾನ್ಯದ ಹೊಲಕ್ಕ ನೇಗಲಕ್ ಹೋದ.
ಹಾ.
ಹೋಗೋ ಸಂದರ್ಭದಾಗ ಕರೆದ ಮಾತು ಹೇಳ್ತಾನ ತಂದೆ ಆದಿಗೊಂಡ.
ಏನಂತ್ರಿಪ್ಪ?
ಎಲ್ಲೋ ಪದಮನ್ನ, ಮಾನ್ಯದ ಹೊಲದಾಗ ಮೂರು ಕಣ್ಣಿನ ಹುತ್ತೈತಿ, ಹುತ್ತಿಗೆ ನೇಗಲ ಹಚ್ಚಬೇಡ, ಜಾಕ ಜತನ ಮಾಡಿ ನೇಗಲ ಹೊಡ್ಕು ಹೊಡ್ಕೊಂಡು ಬಾ ಅಂದವ.
ಹಾ ಹಾ. ಹೊತ್ತೈತಿ. ಹೌದಾ?
ಆಯ್ತಪ್ಪ ಅಂದೆ ಪದಮಗೊಂಡ.
ಹಾ.
ಹೊಲದಾಗ ನೇಗಲ ಹೊಡಿತ.
ಹೌದ್.
ಮೂರ್ನಾಲ್ಕು ಸುತ್ತ ಸುತ್ತ ತಿರುವಿದ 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 ಕೂಡಲೇ ಮೂರು ಕಣ್ಣಿನ ಹೊತ್ತ ನೆದರಿಗೆ ಬಿತ್ತು ಬಂಧುಗಳೇ, ನೆದರಿಗೆ ಬಿತ್ತು.
ಹೌದಾ? ಹೌದಾ?
ಆವಾಗ ಪದ್ಮಗೊಂಡ ನೇಗಲ ತರಬತನ ಹೊತ್ತಿಗೆ ನೋಡಿ ವಿಚಾರ ಮಾಡ್ತಾನ, ಮನದಾಗ ಸಂಕಲ್ಪ ಮಾಡ್ತಾನ.
ಹಾ ಹಾ.
ಏನಂತೇಳಿ, ನಮ್ಮಪ್ಪ ನೋಡ ಹೊತ್ತಿಗೆ ನೇಗಲ ಹಚ್ಚಬೇಡ ಅಂದಾನ, ಈ ಹೊತ್ತಿನೊಳಗೆ ಏನು ಇರ್ಬೋದು ಅಂತ ತಿಳ್ಕೊಂಡು ಹೊತ್ತಿಗೆ ಹೋಗಿ ನೇಗಲ ಹಚ್ಚಿದ.
ಏನ್ರಿಪ್ಪ? ಹಾ ಹಾ. ಹೌದಾ? ಹೌದ್.
ಹೊತ್ತು ಒಡೆದ ಇಬ್ಬಾಗ ಇತ್ತು, ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬರ್ಲಿಕ್ಕತ್ತಿದ್ದು.
ಹೌದಾ?
ಅವ ಬನ್ನಿಗೆ ಸಾವಿರ ಭಾಗ್ಯವನ್ನು ತಗೊಂಡು ನನ್ನಪ್ಪ ಪದಮಗೊಂಡ ಎಲ್ಲೇ ಹೋದ?
ಎಲ್ಲಿಗ್ರಿಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮೆಯೊಳಗೆ ಕುರಿಗಳ ಹಿಂಡು ಬಿಟ್ಟುಕೊಂಡು ಕಾಯ್ಲಿಕ್ಕೆ ಹೋದ.
ಹೌದಾ?
ಆವಾಗ ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನಿಲ್ಲ. ರೇವಣ ಸಿದ್ಧನ ಧ್ಯಾನ ಮಾಡಿದ ಪದ್ಮಗೊಂಡ.
ಹಾ ಹಾ.
ಆವಾಗ ರೇವಣ ಸಿದ್ಧ ಬಂದ ಪ್ರತ್ಯಕ್ಷ ಆಗಿ ಮಗ ಪದ್ಮಗೊಂಡಗ ಮಾತು ಹೇಳಿದತ್ತ.
ಏನಂತ ಹೇಳಿದ್ರಿಪ್ಪ?
ಎಲ್ಲೋ ಪದ್ಮಣ್ಣ, ನಿನಗ ಹೊಟ್ಟೆ ಹಸಿದ್ರೆ ಗಿನ್ನಾಕಾಶ ಊಟ ಮಾಡೋ ಮಗನಂತ ಹೇಳಿ ಮಾಯ ರೂಪದಿಂದ ಬಂದು ಹೇಳಿ ಹೋದ.
ಹಾ. ಹೌದಾ?
ಅವಾಗ ಗಿನ್ನಾಕಾಶ ಊಟ ಮಾಡ್ಬೇಕತನ ಅಡವಿ ಆರ್ಯಾಣದಾಗ ಬೆಂಕಿ ಇದ್ದಿದ್ದಿಲ್ಲ ಬಂಧುಗಳೇ, ಬೆಂಕಿ ಇದ್ದಿದ್ದಿಲ್ಲ.
ಹಾ ಹಾ. ಹೌದಾ?
ಬೆಂಕಿ ತರಬೇಕು, ಎಲ್ಲಿಂದ ತರಬೇಕಂತ ಮನದಾಗ ಸಂಕಲ್ಪ ಮಾಡ್ಕೊಂಡು ಗುಡ್ಡಗಾಮರದಾಗ ಸುತ್ತ ನೆದರ್ ಹಾಕಿ ನೋಡ್ತಾನ.
ಹಾ ಹಾ.
ಸುತ್ತ ದೃಷ್ಟಿ ಬಿಟ್ಟು ನೋಡ್ತಾನ, ಮುಂದೆ ದೂರದಿಂದ ಒಂದು ಹೊಗಿ ಬರೋದು ಕಾಣ್ಲಿಕ್ಕತ್ತಿತ್ತು.
ಹೌದಾ?
ಆ ಹೊಗೆ ಬರೋದು ಕಾಣ್ತಿದ್ದ ಪದಮಗೊಂಡ ಅಲ್ಲಿ ಹೋದ.
ಹಾ.
ಅಲ್ಲಿ ಏನಾಗಿತ್ತು, ಕುದಯ ರಕ್ಷೆಯಾಗಿರ್ತಕ್ಕಂಥದ್ದು ಚಮಲಾದೇವಿ ಅನ್ನುವಂಥದ್ದು ಮಗಳನ್ನ ತಗೊಂಡು ಆ ಗವಿಯೊಳಗಿಟ್ಟಿತ್ತು.
ಏನ್ರಿಪ್ಪ? ಹೌದ್.
ಮಗಳಂತ ಜಾಕ ಜತ್ನ ಮಾಡ್ಲಿಕ್ಕತ್ತಿತ್ತು. ಹನ್ನೆರಡು ವರ್ಷ ಆ ಗವಿಯೊಳಗಿತ್ತದು.
ಹೌದಾ?
ಅಲ್ಲಿ ಪದಮಗೊಂಡು ಹೋದ, ಹೋಗಿ ಒದರ್ತಾನ ಹೊರಗೆ ನಿತ್ತ.
ಹೌದಾ? ಏನಂತ್ರಿಪ್ಪ?
ಈ ಗವಿಯೊಳಗೆ ಯಾರಾದ್ರಿ ಸ್ವಲ್ಪ ಬೆಂಕಿ ಕೊಟ್ಟು ನನಗ ಪುಣ್ಯ ಕಟ್ಟಗೋರಿ ಅಂದ ಪದಮಗೊಂಡ.
ಹೌದಾ?
ಆವಾಗ ಗವಿಯೊಳಗಿನಿರ್ತಕ್ಕಂಥ ರೂಪ ಲಾವಣ್ಯ ಹೊಂದಿರತಕ್ಕಂಥ ಸುಂದರವಾದ ಹೆಣ್ಮಗಳ ಹೊರಗೆ ಬರ್ತಾಳ.
ಹಾ ಹಾ.
ಪದಮಗೊಂಡನ ರೂಪ ಲಾವಣ್ಯವನ್ನ ನೋಡಿ ನೋಡಿ ಪದಮಗೊಂಡನ ಮ್ಯಾಲ ಮನಸ್ಸಾಯ್ತು.
ಹಾ ಹಾ. ಹೌದಾ?
ಅವಾಗ ಬೆಂಕಿ ಕೊಟ್ಟ ಪುಣ್ಯ ಕಟ್ಟಗೋರಿ ಅಂತೇಳಿ ಮಾತು ಹೇಳಿದ ಪದಮನ್ನ.
ಹಾ ಹಾ.
ಆವಾಗ ಪದಮಗೊಂಡಗ ಚುಮಲಾದೇವಿ ಹೇಳ್ತಾಳ ಮಾತ, ಗವಿಯೊಳಗಿರ್ತಕ್ಕಂಥ ಹೆಣ್ಮಗಳು ಏನಂತೇಳಿ, ನಾನ್ ನಿನಗ ಬೆಂಕಿ ಕೊಡ್ತೀನಿ ಕರ, ನಂದೊಂದು ಕರಾರ ಅನ್ಲಕ್ಕಿ.
ಏನಂತ್ರಿಪ್ಪ? ಹಾ ಹಾ. ಹೌದಾ? ಕಂಡೀಷನ್ ಏನ್ರಿಪ್ಪ?
ನಾಗೆ ಕರಾರ ಏನ್ ಮಾಡ್ಲು, ಕುಲವ ರಕ್ಷೆಯಾಗಿರ್ತಕ್ಕಂಥದ್ದು ಹನ್ನೆರಡು ವರ್ಷ ಆಯ್ತು ನನ್ನ ತಂದೆ ಗವಿಯೊಳಗಿಟ್ಟೈತಿ, ಹನ್ನೆರಡು ಹರದಾರಿ ಮೈಲಿಕ್ ಹೋಗ್ಯದ.
ಹೌದಾ?
ಈ ಗವಿಯೊಳಗಿನ ಜೀವ ನನಗ ಬೇಸರ ಆಗೈತಿ, ನಿನ್ನ ಮೇಲೆ ಮನಸ್ಸಾಗೈತಿ.
ಹಾ.
ನಾನು ಕರ್ಕೊಂಡು ಹೋಗಿ ಲಗ್ನ ಹಾಕಣಂದ್ರ ಮಾತ್ರ ನಿನಗ ಬೆಂಕಿ ಕೊಡ್ತೀನಿ, ಇಲ್ಲಂದ್ರ ಇಲ್ಲ ಅಂದ್ಲಕ್ಕಿ.
ಹೌದಾ?
ಅವಾಗ ಪದಮಗೊಂಡು ಹೇಳ್ತಾನ, ಇವತ್ತು ಹನ್ನೆರಡು ವರ್ಷ ಆಯ್ತು ಗವಿಯೊಳಗ ತಂದಿಟ್ಟದ ರಾಕ್ಷಿ, ಇವತ್ತು ಹನ್ನೆರಡು ಹರದಾರಿ ಮೈಲಿಕ್ ಹೋಗ್ಯದ.
ಏನಂತ್ರಿಪ್ಪ? ಹಾ. ಹೌದಾ?
ನಿನ್ನ ಕರ್ಕೊಂಡು ಹೋದ ಸುದ್ದಿ ಆ ರಾಕ್ಷಿ ಗೊತ್ತಾಯ್ತಪ್ಪ ಅಂದ್ರೆ ನಿನ್ನ ಪ್ರಾಣನೂ ಉಳಿದಿಲ್ಲ, ನನ್ನ ಪ್ರಾಣನೂ ಉಳಿದಿಲ್ಲ.
ಹೌದಾ?
ನಾಳೆ ಬರ್ತೀನಿ, ಆ ರಾಕ್ಷಿ ಮರಣ ಎದರೊಳಗೈತಿ ಕೇಳು, ಅದನ್ನ ಮರ್ದನ ಮಾಡಿ ನಂತರ ನಿನ್ನ ಮದುವೆ ಆಗುತ್ತೇನೆ ಅಂತೇಳಿ ಪದಮಗೊಂಡು ಹೇಳಿದ.
ಹಾ. ಹಾ.
ಈಗ ಮೊದಲು ಬೆಂಕಿ ಕೂಡ ಅಂದವ.
ಹೌದಾ?
ಆವಾಗ ಭಾಷೆ ಕೊಟ್ಟ, ಬರ್ತೀನಿ ಅಂತೇಳಿ ಭಾಷೆ ಕೊಟ್ಟ.
ಹೌದ್.
ಆವಾಗ ಚುಮಲಾದೇವಿ ಬೆಂಕಿ ಕೊಟ್ಲು.
ಹಾ ಹಾ.
ಅದೇ ಬೆಂಕಿ ತಗೊಂಡ ಯಾರು ಪದಮಗೊಂಡಾಗಿರ್ತಕ್ಕಂಥ ಗಿನ್ನಾಕಾಶಿ ಊಟ ಮಾಡಿದ.
ಯಾರ್ರೀಪ? ಹಾ.
ಸಂಜಿಕ ರಾಕ್ಷಿ ಮೈದ ಅಡ್ಡಾಡಿ ಅಡ್ಡಾಡಿ ಆರ್ಯಾಣದಾಗಿಂದ ತಿರುಗಾಡಿ ಗವಿಗೆ ಬತ್ತು.
ಗವಿಗೆ ಬತ್ತು.
ಗವಿಗೆ ಬಂದಂತ ಸಂದರ್ಭದಾಗ ಚುಮಲಾದೇವಿ ಮಗಳು ಕೇಳ್ತಾ ರಾಕ್ಷಿಗೆ, ಯಾವ ಹನ್ನೆರಡು ವರ್ಷ ಆಯ್ತು ಗವಿಯೊಳಗ ತಂದು ನನ್ನ ಇಟ್ಟಿದಿ, ನೀನಾರ ಹನ್ನೆರಡು ಹರದಾರಿ ಮೈಲಿಕ್ ಹೋಗಿರ್ತಿದಿ, ಯಾರ ಪರಪುರುಷರು ಬಂದ್ರ ನನಗೇನಾರ ಮಾಡಿರಪ್ಪ ಅಂದ್ರ ನನ್ನ ಸುದ್ದಿ ನಿನಗೆ ಹೆಂಗ್ ಗೊತ್ತಾಗ್ತದ?
ಏನಂತ ಕೇಳ್ತಾರ್ರಿಪ್ಪ? ಹಾ. ಹೌದಾ? ಹಾ. ಹೌದಾ?
ನಿನಗೆ ನಿನಗೇನಾರ ಆರ್ಯಣದಾಗ ಮಾಡ್ರ ನಿನ್ನ ಸುದ್ದಿ ನನಗೆ ಹೆಂಗ್ ಗೊತ್ತಾಗುದು ಅಂತ ಕೇಳತ್ತಕಿ.
ಹಾ ಹಾ.
ಯಾರೋ ಸುಮನಾದೇವಿ ಮಗಳ ತಾಯಿನ ಕೇಳಿದ್ರ ದ್ರಾಕ್ಷಿಗೆ.
ಹೌದಾ?
ಅವಾಗ ರಾಕ್ಷಿ ಹೇಳ್ತಿತ್ತ, ಮಗಳೇ, ಇದೇ ಗಂಧಲಗಿರಿ ಪರ್ವತದ, ಇದೇ ಪರ್ವತದೊಳಗ ಕಂಚಾಳದ ಆಲದ ಮರದ, ಕಂಚಾಳದ ಆಲದ ಮರದಾಗ ಒಂದು ಕಾಗೆ ಐತಿ, ಕಾಗೆ ಸತ್ರ ನಾ ಸಾಯ್ತೀನಿ ಅಂತ ಹೇಳ್ತಿತ್ತು.
ಏನಂತ್ರಿಪ್ಪ? ಹಾ. ಹೌದ್. ಹೌದಾ? ಹೌದಾ? ಕಾಗಿ ಸತ್ರ ನಾ ಸಾಯ್ತೀನಿ.
ಕಂಚಾಳದ ಆಲದ ಮರದಾಗ ಪಂಜರ ಐತಿ, ಪಂಜರದಾಗ ಕಾಗೆ ಐತಿ, ಕಾಗೆ ಸತ್ರ ನಾ ಸಾಯ್ತೀನಿ ಅಂತೇಳಿ ಮಾತು ಹೇಳುತ್ತ.
ಹೌದಾ?
ಆಯ್ತತ್ತೇಳಿ ಆ ಮಾತನ್ನ ಮನೆಗೆ ತಾಯಿ ಬಾಯಿಂದ ಕೇಳಿ ಇಟ್ಟುಕೊಂಡಿತ್ತು ತಾ ಚುಮಲಾದೇವಿ.
ಹೌದ್.
ಮುಂದೆ ಗಿನ್ನ ಕಾಸು ಊಟ ಮಾಡಿ ಉಂಡು ಹೋದಿರ್ತಕ್ಕಂಥ ಗಿಂಡವನ್ನ ತಕ್ಕೋ ತಂದು ಕೊಡ್ಲಿಕ್ಕೆ ಪದಮಗೊಂಡ ಚುಮಲಾದೇವಿ ಗೌ ಗವಿಗೆ ಬಂದ.
ಹೌದಾ?
ಗವಿಗೆ ಬಂದ ಕೂಡಲೇ ಚುಮಲಾದೇವಿಗೆ ಗಿನ್ನ ಕೊಡ್ತಾನ.
ಹಾ ಹಾ.
ಆವಾಗ ಚುಮಲಾದೇವಿಗೆ ಮಾತು ಕೇಳ್ತಾನ ಪದಮಗೊಂಡ, ನಿನ್ನ ತಾಯಿ ಜೀವ ಎಲ್ಲೈತಿ ಹೇಳಂದವ.
ಏನಂತ್ರಿಪ್ಪ? ಹೌದಾ?
ನಿನ್ನ ಲಗ್ನ ಮಾಡ್ತೀನಿ, ಮನಸಾರ ಮೆಚ್ಚ ಲಗ್ನ ಹಾಕಿನ ಇವತ್ತು, ನಿನ್ನ ತಾಯಿ ಜೀವಿಗೆ ರಾಕ್ಷಿ ಜೀವ ಎಲ್ಲೈತಿ ಹೇಳಂದ.
ಹಾ. ಹೌದಾ?
ಅವಾಗ ಹೇಳ್ತಾಳ ಪದಮಗೊಂಡಗ ರಾಕ್ಷಿ ಮಗಳ ಚುಮಲಾದೇವಿ, ಇದೇ ಗಂಧಲಗಿರಿ ಪರ್ವತದ ಪನ್ ಪರ್ವತದೊಳಗೊಂದು ಕಂಚಾಳದ ಆಲದ ಮರದ, ಕಂಚಾಳದ ಆಲದ ಮರದಾಗ ಒಂದು ಪಂಜರದ, ಪಂಜರದ ಒಂದು ಕಾಗೆ ಐತಿ, ಆ ಕಾಗೆ ಸತ್ರ ನಮ್ಮವ ಸಾಯ್ತೈತಿ ಅಂತ ಹೇಳಿ ಇಟ್ಟ ಮಾತು ಹೇಳಿದ.
ಏನಂತ್ರಿಪ್ಪ? ಹಾ. ಹೌದಾ? ಹೌದ್. ಹೌದಾ? ಹೌದ್.
ಸಡನ್ ಆಗಿ ಹೋಗಿ ಗಿನ್ನ ಕೊಟ್ಟ ಚುಮಲಾದೇವಿಗೆ ಪದಮಗೊಂಡ. ಹೋಗಿ ಕಂಚಾಳದ ಆರ್ಲ ಮರದಾಗಿರ್ತಕ್ಕಂಥ ಪಂಜರದನ ಕಾಗಿ ಹಿಡ್ಕೊಂಡು ಕೊಲ್ತಾನ.
ಹೌದಾ?
ಇಲ್ಲಿ ಕಾಗಿ ಮರಣ ಎಲ್ಲಿತ್ತಂದ್ರ ಬಂಧುಗಳ ವಿಚಾರ ಮಾಡ್ಕೋರಿ.
ಹಾ ಹಾ.
ಕಾಗಿ ಜಿ ಎಲ್ಲಿ ಆ ರಾಕ್ಷಸಿ ಜೀವ ಕಾಗಿ ಬಲ್ಲೇ ಇತ್ತು.
ಹೌದಾ?
ಇಲ್ಲಿ ಕಾಗಿ ಸತ್ರ ಆ ರಾಕ್ಷಸ ಸಾಯ್ತಿತ್ತು.
ಹೌದ್.
ಆ ಕಾಗಿ ಹಿಡ್ಕೊಂಡು ಕೊಲ್ತಾನ.
ಹಾ.
ಅಲ್ಲಿ ಗಂಧ ರಾಕ್ಷಸಿ ಇರ್ತಕ್ಕಂಥ ಒದ್ದಾಡಿ ಒದ್ದಾಡಿ ಆರ್ಯಾಣದಾಗ ಸತ್ತ. ಆ ರಾಕ್ಷಸ ಸತ್ತ ನಂತರ ಪದಮಗೊಂಡಾಗಿರ್ತಕ್ಕಂಥ ಚುಮಲಾದೇವಿನ ಕರ್ಕೊಂಡು ಹೋಗಿ ಲಗ್ನ ಆಗುವಂತ ಸಂದರ್ಭದಾಗ ಅಲ್ಲಿ ಹತ್ತಿದ್ದಿದ್ದಿಲ್ಲ ಬಂಧುಗಳೇ, ಅದೇ ಆರ್ಯಾಣದಾಗ ಕುರಿ ಉಣ್ಣಿಯನ್ನ ಕಟ್ ಮಾಡಿ ಕುರಿ ಹಿಕ್ಕಿ ಕಾಳನ್ನ ಅಕ್ಕಿ ಕಾಳ ಮಾಡಿ ಸುಮನಾದೇವಿನ ಲಗ್ನ ಮಾಡ್ರು.
ಹೌದಾ? ಹಾ ಹಾ. ಹೌದ್. ಹೌದ್. ಹೌದಾ? ಹೌದ್.
ಅಲ್ಲಿ ಹತ್ತಿ ಉಣ್ಣಿ ಕಂಕನ ಹುಟ್ಟು ಗೊತ್ತು.
ಹುಣ್ಣಿ ಕಂಕಣ.
ಅದಕ್ಕ ಹತ್ತಿ ಕಂಕಣ ಉಣ್ಣಿ ಕಂಕಣ ಅಂತ ನಮ್ಮ ಹಾಲು ಮತದೊಳಗ ಪಂಗಡಗಳ ಬೆಳೆದಾವ.
ಹೌದಾ?
ಆ ಹತ್ತಿ ಕಂಕಣದಕ್ಕೆ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದಾ?
ಉಣ್ಣಿ ಕಂಕಣದಕ್ಕೆ ಹೊಟ್ಟೆಲೆ ಇಪ್ಪತ್ತೊಂದು ಮಂದಿ ಗಂಡ ಮಕ್ಕಳ, ಇಪ್ಪತ್ತೊಂದು ಮಂದಿ ಹೆಣ್ಣು ಮಕ್ಕಳ.
ಹೌದ್.
ಟೋಟಲ್ ಪರಮಗೊಂಡದ ಎಂಬತ್ನಾಲ್ಕು ಮಂದಿ ಮಕ್ಕಳು ಹುಟ್ಟರು.
ಎಷ್ಟು ಮಂದ್ರಿಪ್ಪ? ಹೌದಾ?
ಎಂಬತ್ನಾಲ್ಕು ಮಂದಿ ಮಕ್ಕಳೊಳಗ ಒಂಬತ್ತನೇದಾವ ದೇವರಾಜ.
ದೇವರಾಜ.
ದೇವರಾಜರ ಒಟ್ಟಿನ ದೀಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಸೈರಿಕ ಬೆಂಬುರಾಯ, ದೀಪಕರಾಯ, ದೀಪಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜೊತೆ ಜಕರಾಯ ಮಾಳಿಂಗ್ರ ಹುಟ್ಟರು.
ಹೌದಾ? ಹೌದಾ?
ಮಾಳಿಂಗರಾಯರ ನಾಲ್ಕು ಮಂದಿ ಮಕ್ಕಳ ರೆಬ್ರಾಯ, ಬೀರ್ಮುತ್ಯ, ಸೋಮುತ್ಯ, ಕಣ್ಣು ಮುತ್ಯ.
ಹೌದ್.
ಮಾಳಿಂಗರಾಯಗ ತಂದು ನಿಲ್ಲಿಸಿದಿವಿ.
ಹೌದಾ?
ಹೌದಿಲ್ಲ?
ಹೌದ್.
ಈ ಕಾಡು ಸುತ್ತಾಗ ಬಂದ್ರ ನನ್ನ ಗುರು ಬೀರಪ್ಪಗಿರ್ತಕ್ಕಂಥವ ತಾಯಿ ಸೂರಮದೇವಿ ತಂದಿ ಬರಮದೇವರು ಹೊಟ್ಟೆಲೆ ಹುಟ್ಟಿದ.
ಹಾ. ಹೌದ್.
ಯಾಕ ಸೂರಮದೇವಿಗೆ ಬಂಜಿ ಬಂಜಿ ಅಂತ ನಿಂದೆದ ಮಾತು ಮಾತಾಡ್ತಿದ್ರು.
ಹೌದಾ?
ಬಂಜಿ ಪಟ್ಟ ಬಯಲು ಮಾಡ್ಕೋಬೇಕಂತ ತಿಳ್ಕೊಂಡು ಪರಮಾತ್ಮನಲ್ಲಿ ಬಲ್ಲಿ ಸೂರಮದೇವಿ ವರ ಬೇಡ್ಕೊಂಡು ವರವಿನ ಕಂದನೆ ಹುಟ್ಟಿ ಬಂದ ನನ್ನಪ್ಪ ಲಿಂಗ ಬೀರಾಣದೇವರು ಹುಟ್ಟಿ ಬಂದ.
ಹಾ ಹಾ. ಹೌದ್. ಹೌದಾ?
ಲಿಂಗ ಬೀರಾಣದೇವ್ರ ಕತಿಭಾಗ ಈ ಸೈಡ್ ಉಳಿಲಿ.
ಹಾ.
ಮುಂದ ಮಾಳಿಂಗರಾಯ ಹುಟ್ಟಿಸ್ಕೊಂಡದಾಗ್ಯದ.
ಹೌದ್.
ಮುಂದ ಬೀರಪ್ಪ ಮಾಳಿಂಗರಾಯ ಆಗಿರ್ತಕ್ಕಂಥ ಮುಂದ ಡೋಣಜಿ ಕೆರೆಯೊಳಗೆ ಗುರು ಶಿಷ್ಯರ ಬೆಟ್ಟಾಯ್ತು.
ಹೌದಾ?
ಕತಿ ಬಾಳದ.
ಹೌದ್.
ಈ ಕತಿ ಒಂದೊಂದು ಕತಿಗಳು ಹೇಳ್ಕೊತಾದ್ರ ಅರ್ಧ ತಾಸಲ್ಲ ತಾಸಾದ್ರೂ ಮುಗಿದಿಲ್ಲ.
ಮುಗಿದಿಲ್ಲ.
ಒಂದೇ ಶಾರ್ಟ್ ಅಂಡ್ ಸ್ವೀಟ್ನಾಗ ಮಾತುಗಳು ಮುಗಿಸ್ಬೇಕಾಗ್ಯದ.
ಹೌದ್.
ಮುಂದೆ ಗುರು ಶಿಷ್ಯರ ಡೋಣಿ ಹೆಗ್ಗೆರೆ ಕೆರೆಯೊಳಗೆ ಕೂಡಿದ ನಂತರ ನನ್ನಪ್ಪ ಮೊನ್ನೆ ಮಾಳಿಂಗರಾಗಿರ್ತಕ್ಕಂಥ ಶಿರಡೋನ ಮಠದ ಗುರು ಬೀರಪ್ಪನಿಟ್ಟ.
ಹಾ ಹಾ. ಹೌದ್.
ಗುರುವಿಗೆ ತಕ್ಕ ತೇಡ ಬಣ್ಣದವರು ತೆಗೆದು ಗುರುವಿನ ದಾನು ಹಗರ ಮಾಡಿ ಪಂಚಾಯತ್ ಗುರುವಿಗೆ ಬೆಳಗುತ್ತಿದ್ದ ಮಾಳಪ್ಪ.
ಹೌದಾ? ಹೌದ್.
ಮಾಳಪ್ಪ ಹೇಳ್ತಾನ ಬೀರಪ್ಪ, ಎಲ್ಲೋ ಮಾಳಪ್ಪ, ದಿನಾಲು ಒಂದೇ ತರ ಊಟ ಮಾಡಿಸ್ಲಕತ್ತಿ, ನನಗೆ ಇಂಥ ಊಟ ಬ್ಯಾಸರಾಗ್ಯದಂದ.
ಹಾ ಹಾ. ಹೌದಾ?
ಅವಾಗ ಆಟಕ್ಕೆ ಹುಲಿ ಮರಿ, ಊಟಕ್ಕೆ ಹುಲಿಗಿನ್ನ ಬೇಕಂದ.
ಹೌದ್.
ಅವಾಗ ಹೊರತೆ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಗಿನ್ನ ತಂದ ನನ್ನಪ್ಪ ಮೊನ್ನೆ ಮಾಳಿಂಗರ ಶಿರಡೋನ ಬೀರಪ್ಪ ಗುಣಶನ.
ಹಾ ಹಾ.
ಇಂತಿಂತ ಪವಾಡ ನನ್ನಪ್ಪ ಮಾಳಿಂಗರಾಯನ ಮಟ್ಟ ಮನೆಯೊಳಗೆ ಬೆಳೆದದ.
ಬರದ.
ಇನ್ನು ಮುಂದೆ ಮಾಳಿಂಗರಾಯ ಸದ್ಯ ಬಂಧುಗಳು ಯಾರೋ ದಯವಿಟ್ಟು ಇವತ್ತು ಹೋಗ್ಬೇಡ್ರಿ.
ಹಾ.
ಸಂಜೆ ಮಟ್ಟ ಇನ್ನ ಒಂದು ಪಾಳೆ ಬರ್ತದ.
ಹೌದ್.
ಈ ಸದ್ಯ ಜಡಿ ಹೊತ್ತು ಜಗ ತಿರುಗಾಡ್ತಕ್ಕ ಜಗ ತಿರುಗಾಡ್ತಾರ ಸಿದ್ರು.
ಹೌದಾ?
ಅವ್ರ ಅಲಗ್ ಹಾಯ್ತಾರ, ಗುಂಡು ಹೊಡ್ಕೋತಾರ.
ಹೌದ್. ಹೌದಾ?
ಅಲಗ ಹಾಯ್ಕೊಂಡ್ರು ಕೂಡ ಈ ಹೊಟ್ಟಿ ಒಂದ್ ಸ್ವಲ್ಪ ಅಲಗ್ ಹತ್ತುದಿಲ್ಲ.
ಹೌದಾ?
ಯಾಕ ಹತ್ತುದಿಲ್ಲ?
ಹೌದ್.
ಅದ ಹಿನ್ನೆಲೆ ಕಾರಣ ಏನೈತಿ, ಹೌದಿಲ್ಲ ಅನ್ನುವಂತ ಮಾತನ್ನ ಮುಂದಿನ ಸಮಯನಾಗ ಮಾತು ಹೇಳೋನು ಅನ್ನುವಂತ ಮಾತನ್ನ ಹೇಳಿ, ಅದಕ್ಕಾಗಿ ನಾಲ್ಕು ನುಡಿ ಚಾಲ ಚಾಲ ಹಾಡುಕತೆ ಮುಂಚಿತವಾಗಿ ಸರ್ಜೋಡಿ ಕಲಾವಂತರಿ ಪ್ರಶ್ನೆ ಕೇಳಂದಾರ.
ಹೌದ್. ಹೌದ್. ಹೇಳಿ. ಹೌದ್. ಯಾವ್ದ್ರಿ? ಹಾ. ಹೌದ್.
ಅದಕ್ಕಾಗಿ ನೇರವಾಗಿ ಮಾತು ಹೆಂಗದ?
ಹೆಂಗ್ರಿಪ್ಪ?
ಬಾರ ಮಾಳಂಗರಾಯನ ತಂದ್ಯಾರು ತುಕ್ಕಪ್ರಾಯ, ಕಾಕ ಸೋಮರಾಯ.
ಹೌದ್.
ಹೌದಿಲ್ಲ?
ಹೌದಾ?
ಸೋಮರಾಯ ತುಕ್ಕಪ್ರಾಯ ಆಗಿರ್ತಕ್ಕಂಥವ್ರು ಏನ್ ಮಾಡ್ರು?
ಹಾ ಹಾ. ಏನ್ರಿಪ್ಪ?
ಆ ಯಾಕ ಇಸ್ರಿ ಮಲಕವನ್ನ ಹಬ್ಬ ಹಾಕಿರು.
ಹೌದ್.
ಈ ಹಬ್ಬ ಹಾಕಬೇಕಾದ್ರೆ ಹಿನ್ನೆಲೆ ಕಾರಣದ.
ಹಾ ಹಾ.
ಏನ ಕಾರಣದ?
ಏನ್ರಿಪ್ಪ?
ಗೌಳ್ಯಾರಾಗಿರ್ತಕ್ಕಂಥವ್ರು ಹಬ್ಬ ಹಾಕಿದ್ರು.
ಹೌದ್.
ಹಬ್ಬ ಹಾಕಿದಂತ ಸಂದರ್ಭದಾಗ ಒಂದು ರಂಗಿನ ಮೂಲಿ ಅವ್ರ ಕಡೆಯಿಂದ ಇಸ್ಕೊಂಡು ಬಂದು ಸೋಮರಾಯ ಒಂದು ಮೂಲ್ಯಾಗಿಟ್ಟಿದ್ದ.
ಇಟ್ಟಿದ್ದ.
ಅದೇ ರಂಗಿನ ಮೂಲ್ಯದಿಂದ ಸೋಮರಾಯಗ ಮುಂದೆ ಏನಾಯ್ತು? ಕಂಟಕ್ ಹತ್ತಿ.
ಹೌದಾ?
ಸೋಮರಾಯನಂತಲ್ಲಿ ಏಳ್ನೂರು ಕಿಲ್ಲಾರ ಹೆಣ್ಣುಗಳಿದ್ದು.
ಎತ್ತು.
ಮಾಲಿಂಗರಾಯನ ಮಟ್ಟ ಮನೆಯೊಳಗೂ ಕಿಲ್ಲಾರಗಳದಾವ, ಅಮೋಘ ಸಿದ್ದನ ಮಟ್ಟ ಮನೆಯೊಳಗೂ ಕಿಲ್ಲಾರ ಹಿಂಡುಗಳದಾವ.
ಅದಾವ.
ಕಿಲ್ಲಾರ ಅಂದ್ರೆ ಆಕಳುಗಳು.
ಹೌದ್.
ಹೌದಿಲ್ಲ?
ಹೌದ್.
ಆವಾಗ ಕಿಲ್ಲಾರ ಹಿಂಡುಗಳನ್ನ ಸೋಮರಾಯ ಕಾಯುವಂತ ಸಂದರ್ಭದಾಗ ರಂಗಿನ ಮೂಲಿ ತಂದು ಮನೆಯೊಳಗಿಟ್ಟಿದ್ಲ.
ಹಾ ಹಾ. ಹೌದಾ?
ಆವಾಗ ಏನಾಯ್ತು?
ಏನ್ರಿಪ್ಪ?
ಹಾಲು ಹಿಂಡು ದನಗಳ ರಕ್ತ ಹಿಂಡ್ಲಿಕತ್ತಿದ್ದು.
ಹೌದಾ?
ಆವಾಗ ಸೋಮರಾಯ ಏನ್ ಮಾಡಿದ?
ಏನ್ರಿಪ್ಪ?
ಇಸ್ರೇ ಮಲಕವನ್ ಹಬ್ಬ ಹಾಕಿದ.
ಹೌದಾ?
ಯಾ ಯಾಕ ಜ್ಯೋತಿಷ್ಯ ಕೇಳಿ ಕೊರವಂಜಿನ ಕೇಳಿದಂತ ಸಂದರ್ಭದಾಗ ಆ ರಂಗಿನ ಮೂಲಿನ ಕಂಟಕ್ ಹತ್ತದ ಅನ್ನುವಂತ ಮಾತನ್ನ ಹೇಳಿದಾಗ ಅವಾಗ ಇಸ್ರಿ ಮಲಕವನ್ ಹಬ್ಬ ಹಾಕಿದ ಸೋಮರಾಯ ಹಬ್ಬ ಬೇಡ್ಕೊಂಡ.
ಹಾ ಹಾ. ಹೌದ್. ಹೌದಾ?
ಆ ಹಬ್ಬ ಆದ ನಂತರ ಹಾಲು ಹಿಂಡುವಂತ ರಕ್ತ ಹಿಂಡುವಂತ ದನಗಳು ಹಾಲು ಹಿಂಡ್ಲಿಕ್ಕತ್ತಿದ್ವು.
ಹೌದಾ?
ಹೌದಿಲ್ಲ?
ಹೌದ್.
ಇಲ್ಲಿ ಮಾತು ಕೇಳುವುದ, ಸೋಮರಾಯನ ದನಗಳು ಇಸರಿ ಮಲಕವನ ಯಾಕೆ ಶಾಪದಿಂದ, ದೇವರ ಶಾಪದಿಂದ ಏನಾಗಿತ್ತು?
ಏನ್ರಿಪ್ಪ? ಹಾ ಹಾ.
ರಂಗಿನ ಮೂಲೆ ತಂದಿದ್ರಿಂದ ಹಾಲು ಹಿಂಡುವಂತ ದನಗಳ ರಕ್ತ ಹಿಂಡ್ಲಿಕ್ಕತ್ತಿದ್ದು.
ಹೌದ್. ಹೌದಾ?
ಹೊಳ್ಳಿ ಇಸರೇ ಮಲಕವಾಗ ಬೇಡ್ಕೊಂಡ, ಅವೇ ಹಾಲು ಹಿಂಡು ರಕ್ತ ಹಿಂಡು ದನಗಳು ಹಾಲು ಹಿಂಡ್ಲಿಕ್ಕತ್ತು.
ಬೇಡ್ಕೊಂಡ. ಹೌದಾ?
ಹಂಗನೆ ಹಂಗನೆ ಒಂದು ಸಂದರ್ಭದಾಗ ಆಕಳುಗಳು ಏನಾಗ್ಯಪ್ಪ ಅಂದ್ರ ಹಾಲು ಹಿಂಡುವಂತ ಆಕಳುಗಳ ರಕ್ತ ಹಿಂಡ್ಲಿಕ್ಕತ್ತಾವ.
ಹಾ. ಏನ್ರಿಪ್ಪ? ಹಾ ಹಾ.
ಯಾ ಅವ್ರು ಬೇಡ್ಕೊಂಡಾರ, ಒಂದು ದೇವರಿಗೆ ಬೇಡ್ಕೊಂಡಾರ.
ಬೇಡ್ಕೊಂಡಾರ.
ದೇವರಿಗೆ ಬೇಡ್ಕೊಂಡ ನಂತರ ಎಲ್ಲಾ ಕಂಟಕ ಬಗೆಹರಿದ ನಂತರ ರಕ್ತ ಹಿಂಡುವಂತ ಆಕಳುಗಳ ಹೊಳ್ಳಿ ಹಾಲು ಹಿಂಡ್ಲಿಕ್ಕತ್ತಾವ.
ಹೌದ್. ಹೌದ್.
ಆ ಯಾ ದೇವರಿಗೆ ಬೇಡ್ಕೊಂಡ್ರು ಅವು ಕಿಲ್ಲಾರ ಹಿಂಡುಗಳು ಯಾರು ಇದ್ದು.
ಹೌದ್. ಹೌದಾ?
ಹೌದಿಲ್ಲ ಅನ್ನುವಂತ ನೇರವಾಗಿ ಒಂದು ಮಾತು ಕೇಳಿದ್ದಾಗ್ಯದ.
ಹೌದ್. ಹೌದ್.
ಯಾಕೆ ಕಿಲ್ಲಾರ ಹಿಂಡುಗಳ ಅಮೋಘಸಿದ್ಧನ ಮಟ್ಟ ಮನೆಯೊಳಗದಾವ, ನಮ್ಮ ಮಟ್ಟ ಮನೆಯೊಳಗದಾವ.
ಅದಾವ. ಹೌದ್.
ಅದಕ್ಕೆ ಯುದ್ಧದ ಸಲುವಾಗಿ ಎರಡು ವಿಷಯ ಸಂಬಂಧಪಟ್ಟಂಗ ಕೇಳಿ ಮಾತನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ ಹಾಡಿ.
ಹೇಳಿ. ಹಾಡಿ.
ಯಾವ ಚಾಲ ಹಾಡವ?
ಯಾವ್ದ್ರಿಪ್ಪ ಇದು ಹೊಸ ಚಾಲ?
ಹಿಂಗ ಇದೇ ಹೊಸ ಹಾಡಿ ಬಿಟ್ಟಿದ್ವಿ.
ಹಾ.
ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇಲ್ಲ ಗಪ್ಪ ಕಕ್ಕ ಅವರೆಲ್ಲ ಯಾಕಪ್ಪ ಅಂದ್ರ ಸಂಗೊಳ್ಳಿ ರಾಯಣ್ಣದ ಹಳಿದಾಗ್ಯದ.
ಸಂಗೋಡ್ರ ಅಂದ.
ಎಲ್ಲ ಹೋದ ವರ್ಷ ಇಲ್ಲೇ ಹಾಡಿದೀವಿ, ಸಾಕಷ್ಟೆಲ್ಲ ಹಾಡಿ ಯೂಟ್ಯೂಬ್ನಾಗ ಕೇಳಿರಿ.
ಹೌದ್. ಹೌದ್.
ಒಂದು ಆಧ್ಯಾತ್ಮಿಕದ ಪದ ಅದೇ.
ಹಾ.
ಮನಿ ನಾವೆಲ್ಲ ಒಂದು ಮಾತು ದಂಡಾಪುರ ಗ್ರಾಮದಾಗ ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಕಟ್ಟಿವಿ, ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ಕಟ್ಟಿವಿ, ಮನೆ ಬಾಜು ಮನಿ ಜಾಗ ತಗೊಂಡಿದೀವಿ, ಹೊಲದ ಬಾಜು ಹೊಲ ತಗೊಂಡಿವಿ.
ಹಾ. ಹೌದಾ? ಹೌದಾ?
ಕರೆ ಈ ನಿಜವಾದ ಹೊಲ ನಂಬದಲ್ಲ.
ಹಾ. ನಮ್ಮದಲ್ಲ.
ಈ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ ಕರೆ ನಿಜವಾದ ಮನಿ ನಮ್ದಲ್ಲ.
ಹೌದಾ?
ಇದು ಮನಿ ನಮ್ಮ ಇರೋ ಮನಿನೇ ಬ್ಯಾರೆ ಅದ.
ಹೌದಾ?
ಹೌದ್.
ಅಲ್ಲಿಂದ ಇಲ್ಲಿನ ಭಗವಂತ ಕಳಿಸ್ಯಾನ, ಭವಕ್ಕ ಕಳಿಸ್ಯಾನಪ್ಪ ಅಂದ್ರ ಬರೇ ಬಾಡಿಗೆ ಕಟ್ಟಾಕ ಕಳಿಸ್ಯಾನ, ಬಾಡಿಗೆ ಕಟ್ಟಾಕ.
ಹಾ ಹಾ ದೊಡ್ಡ ಮನೆಗೆ ದೊಡ್ಡ ಮನೆಗೆ ದೊಡ್ಡ ಮನೆಗೆ ಅಂದ್ರ ಹೆಚ್ಚ ಬಾಡಿಗೆ ಕಟ್ಟೋದು, ಸಣ್ಣ ಮನೆಗೆ ತೊಡೆ ಬಾಡಿಗೆ ಕಟ್ಟೋದು.
ಹೌದು.
ಹಾ.
ನಾವ್ ಹೆಂಗೆಂಗ ಬಂದ್ರ ಹಂಗೆಂಗ ಬಾಡಿಗೆ ಕಟ್ಲಿಕ್ ಬಂದಿದ್ವಿ, ಹೆಂಗ ಕಟ್ಲಿಕ್ ಬಂದಿದ್ವಿ ಅನ್ನುವಂತಾರ ನಾಲ್ಕೇ ನುಡಿ ಚಾಲ ಹಾಡಿ ಬಾಳೆಕುರ ಮೆಟ್ಟು ಬಿಡೋಣ.
ಹಾ. ಹಾ. ಹಾಡು. ಹೌದ್.